ಕೇಂದ್ರದ ಬಜೆಟ್ನಲ್ಲಿ ಕರ್ನಾಟಕವನ್ನ ಕಡೆಗಣಿಸಲಾಗಿದೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡಲಾಗಿದೆ ಅಂತ ಹೇಳಿ congress ಇವತ್ತು ಕೇಂದ್ರದ ವಿರುದ್ಧ ಪ್ರತಿಭಟನೆ ಮಾಡಿದೆ. ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಕೆರಳಿದೆ ರಾಜ್ಯ congress. ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ಪ್ರತಿಭಟನೆಯ ಹಾದಿ ತುಳಿದಿದ್ದಾರೆ. ರಾಜ್ಯ ಯುವ congress ಕಾರ್ಯಕರ್ತರಿಂದ ಚೊಂಬು ಹಿಡ್ಕೊಂಡು ಧರಣಿ ಮಾಡಿದ್ದಾರೆ. ಚೊಂಬು ಧರಣಿ ರೇಸ್ ಕೋರ್ಸ್ನ congress ಭವನದಲ್ಲಿ ಈ ಧರಣಿಯಾಗಿದೆ. ಯುವ congress ಮುಖಂಡ ಮಂಜುನಾಥ್ ನೇತೃತ್ವದಲ್ಲಿ ಈ ಧರಣಿ ನಡೆದಿದೆ. ನಿರ್ಮಲಾ ಸೀತಾರಾಮನ್, narendra modi, ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಗೋವಿಂದ ಗೋವಿಂದ ಅಂತ ಹೇಳಿ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕಕ್ಕೆ modi ಕೊಟ್ಟಿದ್ದು ಚೊಂಬು ಅಂತ ಹೇಳಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಚೊಂಬು ಕೊಡುವಂತ ಕೆಲಸವನ್ನ ಮಾಡಿದೆ. ನೋಡಿ, ಹಿಟ್ ಅಂಡ್ ರನ್ ಕುಮಾರಣ್ಣನವರು ಇಲ್ಲೂ ಕೂಡ ಹಿಟ್ ಅಂಡ್ ರನ್ ಮಾಡಿದ್ದಾರೆ. ಬಿಜೆಪಿ ಜೊತೆ ಹೋಗಿ ನಾನೇನೋ ಕಾವೇರಿಯನ್ನ ಬಗೆಹರಿಸ್ಬಿಡ್ತೀನಿ, ಮೇಕೆದಾಟನ ಮಾಡ್ತೀನಿ ಅಂತ ಎಲೆಕ್ಷನ್ ಹೇಳಿಕೆ ಕೊಟ್ಟವರು ಎಲ್ಲೋದ್ರು ಈಗ ಹಿಟ್ ಅಂಡ್ ರನ್ ಕುಮಾರಣ್ಣವರು ಅಂತ ಕೇಳಕ್ ಇಚ್ಛೆ ಪಡ್ತೇನೆ. ಹದಿನೇಳು ಜನ ಎಂ ಪಿಗಳು ಕರ್ನಾಟಕದಿಂದ ಇದ್ದಾರೆ, ಆದ್ರೆ ಒಂದು ಕೂಡ ಯಾವುದೇ ಯೋಜನೆಗಳಾಗಿಲ್ಲ. ಭದ್ರಾ ಮೇಲ್ದಂಡೆಗೆ ಲಾಸ್ಟ್ ಟೈಮ್ ಅನುದಾನ ಕೊಡ್ತೀವಿ ಅಂತ ಅಂದ್ರು, ಇದೇ ಬಜೆಟ್ ಅಲ್ಲಿ ಇನ್ನೂ ಏನು ಕೂಡ ಶಾರ್ಟ್ ಆಗಿಲ್ಲ, ಅನುದಾನ ಕೊಟ್ಟಿಲ್ಲ. ಇದೇ ರೀತಿ ಚೊಂಬನ್ನ ಕೆಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಸೌತ್ ಇಂಡಿಯಾದಿಂದ ಅತಿ ಹೆಚ್ಚು ಆ ಟ್ಯಾಕ್ಸ್ ಹೋಗುತ್ತೆ, ಆದ್ರೆ ನಮ್ಮ ಹಣವನ್ನ ನಮಗ್ ಕೊಡೋದಕ್ಕೆ ಯಾಕೆ ಈ ತರ ಹಿಂಜರಿತಾ ಇದ್ದಾರೆ ಅಂತ ಕೇಳಕ್ ಇಚ್ಛೆ ಪಡ್ತೀನಿ. ಈ ಒಂದು ಬಿಜೆಪಿಯ ಮಿನಿಸ್ಟರ್ಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕೇಂದ್ರ ಸರ್ಕಾರದ ಬುನಾದಿಯಲ್ಲಿ ಇದ್ದಾರೆ ಹೊರತು ಕನ್ನಡದ ಪರವಾಗಿಲ್ಲ. ಕನ್ನಡಕ್ಕೋಸ್ಕರ ಹೋರಾಟ ಮಾಡೋದಕ್ಕೆ ಅವ್ರು ರೆಡಿ ಇಲ್ಲ. ಕರ್ನಾಟಕದ ಜನತೆಗೆ, ಕರ್ನಾಟಕದ ಮಕ್ಕಳಿಗೆ ಕೆಲಸವನ್ನು ಮಾಡೋದಕ್ಕೆ ಅವ್ರು ರೆಡಿ ಇಲ್ಲ. ನಾವು ಬೆಂಗಳೂರನ್ನ ಉಪನಗರ ರೈಲ್ ಕೊಡ್ತೀವಿ ಅಂತಂದ್ರು, ರೈಲು ಬರ್ಲಿಲ್ಲ, ಬಜೆಟ್ ಬರ್ಲಿಲ್ಲ, ಅನುದಾನನೂ ಬಂದಿಲ್ಲ. ಈ ರೀತಿಯನ್ನು ಕೆಲಸವನ್ನ ಮಾಡಿ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಚೊಂಬು ಕೊಡುವಂತ ಕೆಲಸವನ್ನ ಮಾಡಿದೆ. ಈ ಬಜೆಟ್ ಕರ್ನಾಟಕಕ್ಕೆ ಶೂನ್ಯ ಬಜೆಟ್ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಕುಮಾರಣ್ಣನವರ ಹಿಟ್ ಅಂಡ್ ರನ್ ಇದ್ರಲ್ಲೂ ಹಿಟ್ ಅಂಡ್ ರನ್ ಕೆಲಸವನ್ನ ತೋರಿಸಿದ್ದಾರೆ ಅಂತ ಹೇಳೋದಕ್ಕೆ ಯುವ congress ಇಚ್ಛೆ ಪಡುತ್ತೆ. ಯುವ congress ಈ ಹೋರಾಟವನ್ನ ಮುಂದುವರಿಸುತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕರ್ನಾಟಕ ಕೊಡ್ತಾನೆ ಇದೆ, ಆದ್ರೆ ನಮ್ಮ ಹಣವನ್ನ ನಮ್ಗೆ ಕೊಡೋದಕ್ಕೆ ಅವ್ರು ಯಾವತ್ತೂ ಕೂಡ ರೆಡಿ ಇಲ್ಲ, ಈ ಬಾರಿನೂ ಕೂಡ ರೆಡಿ ಇಲ್ಲ. ಏನು ನಿರ್ಮಲಾ ಸೀತಾರಾಮನ್ ಅವರು ಏನಿದ್ದಾರೆ ಫೈನಾನ್ಸ್ ಮಿನಿಸ್ಟರ್, ಕರ್ನಾಟಕದಿಂದ ಹೋದಂತವ್ರು. ಆದ್ರೆ ನಾಡ ತಾಯ್ನಾಡಿಗೆ ಏನು ರಾಜ್ಯಸಭೆಯನ್ನು ಕೊಟ್ಟಿದ್ರು, ಆ ತಾಯ್ನಾಡಿಗೆ ಕೊಡುವಂತ ಅನುದಾನವನ್ನ ಯಾಕೆ ಕೊಡೋದಕ್ಕೆ ಹಿಂಜರಿತಾರೆ ಅನ್ನೋದಕ್ಕೆ ಆ ಕ್ವಶನ್ ಯುವ congress ಮಾಡ್ತಾ ಇದೆ. ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ಈ ಒಂದು ಏನ್ ಚೊಂಬುವನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರದ ವಿರುದ್ಧ ಕೆಲಸ ಪ್ರೊಟೆಕ್ಷನ್ ಮಾಡಬೇಕು ಅಂತ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಸಾಹೇಬ್ರು ಆಲ್ರೆಡಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾಡಬೇಕು ಅಂತ ಒಂದು ನಿಲುವು ಕೂಡ ಎಲ್ಲಾ ರಾಜ್ಯದ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾಳೆ ಆಗ್ತಾ ಇದೆ.